ಯುಗಾದಿ ಮುಂದಿನ ಭಾನುವಾರ. ತಮ್ಮೆಲ್ಲರಿಗೂ ಮುಂಗಡವಾಗಿ ಹೊಸ ವರ್ಷ ಯುಗಾದಿಯ ಆರ್ಥಿಕ ಶುಭಾಶಯಗಳು. ಮಂಜುನಾಥ ಸ್ವಾಮಿ ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ತಮ್ಮ ಮನಸ್ಸಿನ ಸದಿಚ್ಛೆಗಳನ್ನೆಲ್ಲ ನೆರವೇರಿಸಲಿ ಅಂತೇಳಿ ಪ್ರಾರ್ಥನೆ ಮಾಡಿ, ಈ ಒಂದು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಕರ್ತೃವಾಗಿರ್ತಕ್ಕಂಥ ಮಾತೃಶ್ರೀ ಹೇಮಾವತಿ ಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ ಎಲ್ಲ ಗ್ರಾಮಸ್ಥರ ಪರವಾಗಿ ಹಣೆ ಹಚ್ಚಿ ನಮನಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನೋಡಿ, ನಾವೆಲ್ಲ ಜಗತ್ತು ಸೃಷ್ಟಿಯಾಗಿರೋದೇ ಪಂಚಭೂತಗಳಿಂದ. ಯಾವ್ಯಾವ ಪಂಚಭೂತ ಅಂದರೆ ಗಾಳಿ, ನೀರು, ಭೂಮಿ, ಅಗ್ನಿ, ವಾಯು, ಆಕಾಶ. ಗಾಳಿ ಅಂದರೆ ವಾಯು ಬಂದ್ಬಿಡ್ತು, ಅದೇ ಪಂಚಭೂತ. ಜಗತ್ತಿನ ಎಲ್ಲ ವಸ್ತುಗಳಲ್ಲಿರೋದು ಅದೇ ಐದಂಶ. ನನ್ನೊಳಗಿರೋದು ಅದೇ ಐದಂಶ, ನಿಮ್ಮೊಳಗಿರೋದು ಅದೇ ಐದಂಶ, ಪ್ರಾಣಿಗಳಲ್ಲಿರೋದು ಅದೇ ಐದಂಶ, ಈ ಕಬ್ಬಣದ ಕಂಬ ಇದೆಯಲ್ಲ ಇದರಲ್ಲಿರೋದು ಅದೇ ಐದಂಶ. ಅದು ಬೇರೆ ಬೇರೆ ಸ್ವರೂಪ ಬಂದಾಗ ಒಂದೊಂದು ಆಕಾರ ಪಡ್ಕೊಳ್ಳುತ್ತೆ, ಒಂದೊಂದು ಗುಣ ಪಡ್ಕೊಳ್ಳುತ್ತೆ. ಅದೇ ಐದಂಶ ಇರೋದು. ಪಂಚಭೂತಗಳನ್ನು ಬಿಟ್ಟು ಜಗತ್ತಿಲ್ಲ. ಪಂಚಭೂತಗಳನ್ನು ನಿರ್ಲಕ್ಷ್ಯ ಮಾಡಿದ್ರೆ ನಮಗೆ ಬದುಕಿಲ್ಲ. ಗಾಳಿ ಇಲ್ದಲೇ ಎಷ್ಟು ಕ್ಷಣ ಬದುಕ್ಬೋದು ನಾವು? ಒಂದೆರಡು ನಿಮಿಷ, 3 ನಿಮಿಷ, ಆಮೇಲೆ ಉಸಿರು ಕಟ್ಟಿ ವಿಲ ವಿಲ ಒದ್ದಾಡ್ ಸಾಯ್ತೀವಿ. ನೀರಿಲ್ದಲೆ ಎಷ್ಟು ದಿನ ಬದುಕ್ಬೋದು? ಒಂದಿನ, 2 ದಿನ, ಆಮೇಲೆ ಬದುಕಕ್ಕಾಗಲ್ಲ. ಭೂಮಿ ಇಲ್ಲದೆ ಇದ್ದರೆ ಯಾರಿಗೂ ಬದುಕಿಲ್ಲ. ಅದೇ ಥರ ಅಗ್ನಿ, ಆಕಾಶ ಎಲ್ಲವೂ ಮನುಷ್ಯನಿಗೆ ಬೇಕೇ ಬೇಕು. ಅದಕ್ಕೆ ನಮ್ಮ ಪೂರ್ವಿಕರು ಈ ಎಲ್ಲವನ್ನು ದೇವತಾ ಸ್ವರೂಪದಲ್ಲಿ ಪೂಜಿಸೋದನ್ನು ಅಭ್ಯಾಸ ಮಾಡಿದ್ರು. ಅದು ಮೂಢನಂಬಿಕೆ ಅಲ್ಲ. ಅದಿಲ್ಲದೆ ಇದ್ರೆ ಬದುಕಿಲ್ಲ. ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳಿದ ಉದ್ದೇಶನೇ ಅವುಗಳನ್ನು ನೀನು ರಕ್ಷಣೆ ಮಾಡು, ನಿಮ್ಮನ್ನು ಅವು ರಕ್ಷಣೆ ಮಾಡುತ್ತೆ ಅಂತ ಹೇಳಿದ ಉದ್ದೇಶ ಅದು. ಅದಕ್ಕಾಗಿ ಗಂಗೆ ಪೂಜೆ ಮಾಡೋ ಪದ್ಧತಿ ಬಂತು. ವಾಯುದೇವ ಅಂತ ಕರೆದ್ವಿ. ಸೂರ್ಯನಿಗೆ ನಮಸ್ಕಾರ ಮಾಡೋದನ್ನ ನಮ್ಮ ಪೂರ್ವಿಕರು ಕಲಿಸ್ಕೊಟ್ರು. ಭೂಮಿ ತಾಯಿಯನ್ನು ಪೂಜೆ ಮಾಡೋದನ್ನ ಕಲಿಸ್ಕೊಟ್ರು. ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕು ಅಂದರೆ ಭೂಮಿ ಪೂಜೆ ಮಾಡೋದನ್ನು ಕಲಿಸ್ಕೊಟ್ರು. ಇದೆಲ್ಲ ಏನು ಅಂದರೆ ನೀನು ಕೃತಜ್ಞತೆಯಿಂದ ಇರಬೇಕು ಅಂತ ನಮ್ಮ ಪೂರ್ವಿಕರು ನಮಗೆ ಕಲಿಸಿದ ಒಂದು ವಿಜ್ಞಾನದ ಪಾಠ. ಇದೇ ವಿಜ್ಞಾನ. ಆದರೆ ಏನಾಗಿದೆ, ನಾವು ಇತ್ತೀಚಿನ ವರ್ಷಗಳಲ್ಲಿ ನಾವು ಆ ತತ್ವವನ್ನು ಮರೆತು ಬಿಟ್ಟಿದ್ದೀವಿ. ಇವತ್ತು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ 795ನೇ ನಮ್ಮೂರು ಕೆರೆ. ಅವರಿಗೇನೂ ಆಗಬೇಕಾಗಿಲ್ಲ, ಜನರನ್ನ ಜಾಗೃತಗೊಳಿಸಿ ಊರಿಗೆ ಅದನ್ನು ಕೆರೆ ಅಭಿವೃದ್ಧಿಪಡಿಸಿ ಬಿಟ್ಟು ಹೋಗ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳ ಜೊತೆಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೋರಾಗಿ ಒಂದು ಚಪ್ಪಾಳೆ ಹೊಡೀರಿ.
ಇನ್ನು ನಮಗೆ ಬಿಟ್ಟು ಹೋದ್ಮೇಲೆ ಅದು ಕಸ ಹಾಕಕ್ಕಲ್ಲ, ಅದು ತಿಪ್ಪೆಗುಂಡಿ ಅಲ್ಲ. ಅದು ಮದುವೆ ಮನೆಯಲ್ಲಿ ಬಳಸಿ ಬಿಸಾಕಿದ ಲೋಟ ಎಲ್ಲ ತಗೊಬಂದು ಇಲ್ಲಿ ಹಾಕಕ್ಕಲ್ಲ. ಅದನ್ನು ದೇವತಾ ಸ್ವರೂಪಿಯಾಗಿ ನೋಡಿದ್ರೆ ಮಾತ್ರ ಅದ್ರ ಫಲ ನಮಗೆ ಸಿಗುತ್ತೆ. ಕಸ ಹಾಕೋದಕ್ಕಲ್ಲ, ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಇದೆ. ಎಲ್ರಿಗೂ ಒಳ್ಳೇದಾಗಲಿ. ನಾವಿಲ್ಲಿಂದ ಒಂದು ಹಾಸ್ಪಿಟ್ಲು OPD building ಉದ್ಘಾಟನೆ ಇದೆ, ಹಂಗಾಗಿ ಅಲ್ಲಿಗೆ ಹೋಗಬೇಕಾಗಿದೆ. ಶುಭವಾಗಲಿ ಅಂತ ಶುಭ ಹಾರೈಸಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಜನೋಪಯೋಗಿ ಕೆಲಸ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆ. ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ, ಹೊಟ್ಟೆ ನೋವಿಗೆ ಔಷಧಿ ಇದೆ. ಹೊಟ್ಟೆ ನೋವು ಬಂದರೆ ಡಾಕ್ಟರ್ ಹೇಳ್ತಾರೆ ಗ್ಯಾಸ್ಟ್ರಿಕ್ಕಿಗೆ ಬಂದಿರಬೇಕು, ಅಪೆಂಡಿಸೈಟಿಸ್ ಆಗಿರಬೇಕು, ಹೊಟ್ಟೆ ಒಳಗೆ ಏನಾದ್ರು ಸಮಸ್ಯೆ ಇರಬೇಕು ಅಂತ ಹೇಳ್ತಾರೆ, ಊಟ ಏನಾದ್ರು ವ್ಯತ್ಯಾಸ ಆಗಿರ್ಬೇಕು ಅಂತ. ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ. ಕೆಲವು ಜನ ತಾನೂ ಮಾಡೋಲ್ಲ, ಮಾಡೋರನ್ನ ಕಂಡು ಸಹಿಸಕ್ಕೂ ಆಗದೆ ಇರುವಂಥ ಪರಿಸ್ಥಿತಿ ಇದ್ದಾರೆ. ಅಂಥ ಜನ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಬಗ್ಗೆನೂ ಹೊಟ್ಟೆ ಕಿಚ್ಚಿನ ಮಾತಾಡ್ತಾರೆ. ಅವ್ರು ಮಾಡುವ ಒಳ್ಳೆ ಕೆಲಸ ಅವರಿಗೆ ಜನರಲ್ಲಿ ನಡೆದಾಡುವ ದೇವರು ಅಂತ ನಾವು ಸಿದ್ಧಗಂಗಾ ಶ್ರೀಗಳನ್ನು ಕರಿತಿದ್ವಿ. ಈಗ ಅಂಥದೇ ಭಾವನೆ ಯಾರ ಬಗ್ಗೆ ಇದೆ? ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ಇದೆ ಅಂಥದೇ ಭಾವನೆ. ಯಾಕೆ ಇದೆ ಅಂದರೆ ಈ ಥರ ಜನೋಪಯೋಗಿ ಕೆಲಸ ಮಾಡೋದ್ರಿಂದ ಇದೆ. ಧರ್ಮೋತ್ಥಾನ ಟ್ರಸ್ಟು ಹಳೆಯ ದೇವಾಲಯಗಳ ಜೀರ್ಣೋದ್ಧಾರ ಮಾಡ್ತಾರೆ. ಯಾವ್ದಾದ್ರು ಗ್ರಾಮದಲ್ಲಿ ಹೋಗಿ ನಮಗೆ ಅನುದಾನ ಸಹಾಯ ಮಾಡಬೇಕು ಅಂತ ಹೇಳಿದ್ರೆ ದೇವಸ್ಥಾನಗಳಿಗೆ ಧರ್ಮಸ್ಥಳದ ಸಂಸ್ಥೆಯಿಂದ ಅಲ್ಲಿಗೆ ನಿಧಿ ಕೊಟ್ಟಿದ್ದಾರೆ. ಆ ಥರದ ಜನೋಪಯೋಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕೆರೆ ಅಭಿವೃದ್ಧಿ ಕೂಡ ಅಂತ ಒಂದು ಜನೋಪಯೋಗಿ ಕೆಲಸದ ಒಂದು ಭಾಗ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಅವ್ರು ಮಾಡ್ತಾ ಇದ್ದಾರೆ. ನಾವು ಇನ್ನೇನೂ ನಾವು ಕೊಡಬೇಕಾಗಿದ್ದಿಲ್ಲ. ವೀರೇಂದ್ರ ಹೆಗ್ಗಡೆಯವರಿಗೆ ದೇವರು ಶತಾಯುಷ್ಯ ಆಗುವಂತೆ ಆಯುಷ್ಯವು ಆರೋಗ್ಯ ಎರಡೂ ಕೊಟ್ಟು ಕಾಪಾಡಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡೋಣ. ಅವರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಆ ಒಳ್ಳೆ ಈ ಕೆಲಸವನ್ನು ನಮಗೇನು ಮಾಡಿ ಬಿಟ್ಟು ಕೊಟ್ಟೋಗಿದ್ದಾರೆ ಅದನ್ನು ಉಳಿಸ್ಕೊಳ್ಳೋ ಕೆಲಸ ನಾವು ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಒಂದ್ಸೆ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.